ತಾಯಿ ಗುಣ ತೀರೋದಿಲ್ಲ ಋಣ.
ಏನು ಇವತ್ತು ನಾವು ನಮ್ಮ KGF ತಾಲೂಕಿನಾದ್ಯಂತ ಈ ಗಣೇಶನ ಸೇವೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಸೇವೆಯನ್ನು ಮುಂದುವರಿಸ್ತಾ ಇದ್ದೀರಿ ನಮ್ಮ RK foundation ಮತ್ತು ನಮ್ಮ ಒಂದು ವೈಯಕ್ತಿಕವಾಗಿ. ನಾನು ಮೊದಲಿಗೆ ನನ್ನ ಕ್ಷೇತ್ರದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಸತತವಾಗಿ ಇದು ಸುಮಾರು ಎರಡನೇ ವರ್ಷ ನಾವು ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾ ಇದ್ದೀರಿ. ಅದರ ಸಲುವಾಗಿ ಇವತ್ತು ಈ ವರ್ಷವೂ ಇದೇ ರೀತಿಯ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಿ. ಭಗವಂತ ಈ ಒಂದು ವಿಘ್ನಗಳೆಲ್ಲ ನಿವಾರಣೆ ಮಾಡಿ KGF ತಾಲೂಕಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಸುಮಾರು 50ರಿಂದ 60 ಗಣೇಶ ಮೂರ್ತಿ ವಿತರಣೆಗಳು ಒಟ್ಟಾರೆ ಸೇರಿ ಪ್ರತಿಯೊಂದು ಗ್ರಾಮಕ್ಕೂ ನಮ್ಮ ಒಂದು ಸೇವೆ ತಲುಪ್ತಾ ಐತೆ. ಅದು ಆರ್ಥಿಕವಾಗಿರ್ಬೋದು, ಗಣೇಶ ಮೂರ್ತಿ ಆಗಿರ್ಬೋದು. ಅದೇ ರೀತಿ ನಗರ ಭಾಗಕ್ಕೆ ಬಂತಂತಂದರೆ ಅಲ್ಲೂ ಸಹ ಪ್ರತಿಯೊಂದು ವಾರ್ಡಲ್ಲೂ ನಮ್ಮ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ.
RK foundation ಅಧ್ಯಕ್ಷರಾಗಿರುವಂತಹ ಹಾಗೂ KGF ಕ್ಷೇತ್ರದ ಮಣ್ಣಿನ ಮಗ ಮೋಹನ್ ಕೃಷ್ಣನ್ ಅವರು ಸರಿಸುಮಾರು 7 ವರ್ಷಗಳಿಂದ ಕೂಡ ಅನೇಕ ರೀತಿಯಾದಂತಹ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಅದರ ಅಂಗವಾಗಿ ಇವತ್ತಿನ ದಿವಸ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ಇವತ್ತು ಗಣೇಶ ಮೂರ್ತಿ ಮತ್ತು ಅದರ ಜೊತೆಗೆ ಹಣವನ್ನು ಕೂಡ ನೀಡುವಂಥ ಕಾರ್ಯಕ್ರಮವನ್ನು ಇವತ್ತು ಬೇತಮಂಗಲ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಸರಿಸುಮಾರು 200 ಗ್ರಾಮಗಳು ಮತ್ತು ಈ KGFನ ನಗರ ಮತ್ತು ಅದರ ಜೊತೆಗೆ 35 ವಾರ್ಡಿದ್ದಾವೆ. ಎಲ್ಲರಿಗೂ ಕೂಡ ಗಣೇಶ ಮೂರ್ತಿ ಅದರ ಜೊತೆಗೆ ಕೂಡ ಹಣವನ್ನು ನೀಡುವಂಥ ಕಾರ್ಯಕ್ರಮವನ್ನು ಇವತ್ತು ಬೇತಮಂಗಲದಲ್ಲಿ ಆಯೋಜನೆ ಮಾಡಿದರು. ಗ್ರಾಮಾಂತರ ಭಾಗದಲ್ಲಿ ಬೇತಮಂಗಲದಲ್ಲಿ ಮಾಡಿದ್ರು, ಮತ್ತು ನಗರ ಭಾಗದಲ್ಲಿ KGF ಟೌನ್ನಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು 7 ವರ್ಷದಿಂದ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಇದು 7ನೇ ವರ್ಷ ಮಾಡ್ತಾ ಇರೋದು. ಇಲ್ಲ ಇಲ್ಲ, ಇವರು ಬಂದುಬಿಟ್ಟು ಇದುವರೆಗೂ ಕೂಡ ಯಾವುದೇ ರೀತಿಯಂಥ ಚುನಾವಣೆಗೆ ಯಾವುದೂ ನಿಂತಿಲ್ಲ. ಇವರು ಸರಿಸುಮಾರು 7 ವರ್ಷದಿಂದ ಕೂಡ ಅನೇಕ ರೀತಿಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹುಮುಖ್ಯವಾಗಿ ಕೂಡ ಪುಸ್ತಕ ವಿತರಣೆ ಆಗಿರ್ಬೋದು ಮತ್ತು ಗಣೇಶ ಮೂರ್ತಿ ವಿತರಣೆ ಆಗಿರ್ಬೋದು, ಮತ್ತು ಓಂ ಶಕ್ತಿ ಅವರಿಗೆ ಬಸ್ ಆಗಿರ್ಬೋದು, ಅದರ ಜೊತೆಗೆ ಅಯ್ಯಪ್ಪ ಸ್ವಾಮಿ ಅವರಿಗೆ ಕೂಡ ಅನೇಕ ರೀತಿಯಂತಹ ಗುಡಿ ಗೋಪುರಗಳಿಗೆ ಕೂಡ ಮತ್ತು ಯಾರು ನಮ್ಮ ಬಡವರಿದ್ದಾರೆ ಅವ್ರಿಗೂ ಕೂಡ ಸಹಾಯ ಮಾಡ್ತಾ ಬಂದಿದ್ದಾರೆ. ಆ ಸಮಾಜಮುಖಿ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿವಸ ಇದು 7ನೇ ವರ್ಷವಾಗಿ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಅವರು ನಿರಂತರವಾಗಿ ಕೂಡ ನೀವು ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಸ್ವಲ್ಪ ಜನ ಅಂದರೆ 99% ಜನ ಎಲ್ಲ ನಮ್ಮ KGF ಭಾಗದಲ್ಲಿ ಬಹುಮುಖ್ಯವಾಗಿ ಕೂಡ ಎಲ್ಲ ರಾಜಕೀಯದವರು ಇದ್ದಾರೆ, ಅಧಿಕಾರದಲ್ಲಿರೋರು ಇದ್ದಾರೆ ಮತ್ತು ಅಧಿಕಾರವನ್ನು ಅನುಭವಿಸಿದವರು ಕೂಡ ಇದ್ದಾರೆ. ಅವರು ಕೂಡ ಯಾರು ಕೂಡ ಮುಂದೆ ಬಂದು ಇನ್ನು ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಇವರು ಚುನಾವಣೆ ಅಂತ ಹೇಳಿಲ್ಲ, ಬಹುಮುಖ್ಯವಾಗಿ ಕೂಡ ಈ ಮಣ್ಣಿನ ಋಣವನ್ನು ತೀರಿಸಬೇಕಂತ ಹೇಳಿ ಸರಿಸುಮಾರು 7 ವರ್ಷದ ಕೂಡ ಅನೇಕ ರೀತಿಯ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.